ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ಸಾಯಂಕಾಲ, ಅಂದರೆ ಸಾಯಂಕಾಲ ಅಲ್ಲ, ಮಧ್ಯಾಹ್ನದ ಮೇಲೆ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಜಾತ್ರೆಗೆ ಹೋಗೋಣ ಅಂತ ಎಲ್ಲರೂ ರೆಡಿಯಾಗಿದ್ದೀವಿ. ಯಾವ ಜಾತ್ರೆಗೆ, ಎಲ್ಲಿಗೆ, ಏನು ಅಂತ ನಾನು ಹೇಳ್ತೀನಿ. ಎಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ, ಬನ್ನಿ ಹೋಗೋಣ. ಚಪ್ಪಲಿ ಹಾಕು, ಅದಾಕು.
ನೋಡು, ಕೆಡಗಿ ನೋಡ್ ನಿಸರ್ಗ.
ಬಾಯ್ ಬಾಯ್ ಎಲ್ಲರಿಗೂ, ಬಾಯ್ ಬಾಯ್.
ಈ ಥರ ಬೈಕ್ ಆದ್ರೆ ಬಾಬನ ರೋಡಲ್ಲೇ ನಿಲ್ಲಿಸ್ಬಿಟ್ಲೆ. ಏ ಬಾವು, ಇಲ್ಲೇ ಅದಕ್ಕೆ ಬಿಡು ಬಾವು. ಅಯ್ಯೋ ಬಾವು, ಎಷ್ಟೊಂದು ನೆಲ್ಲಿಕಾಯಿ ಇರೋ ನೋಡಿ.
ಇಲ್ಲಿ ಗಾಡೀಲಿ ಹೋಗ್ತಾ ಇದ್ವಾ ನೋಡಿ, ಎಷ್ಟು ಅಲ್ಲೊಂದು ನೆಲ್ಲಿಕಾಯಿ ಮರ ಇತ್ತು. ಯಾವಾಗಲೂ ರೋಡಲ್ಲಿ ಹೋಗ್ಬೇಕಾರಲ್ಲ ಅನ್ಕೋತಾ ಇದ್ದು ನೆಲ್ಲಿಕಾಯಿ ಕಿತ್ಕೋಬೇಕು ಅಂತ. ನೋಡಿ ಎಷ್ಟೊಂದು ನೆಲ್ಲಿಕಾಯಿ ಕಿತ್ಕೊಂಡಿದ್ದೀವಿ ಅಂತ. ಆ ಮನೆಯವ್ರಿಗೆ ಹೇಳಿಲ್ಲ, ಹಂಗೆ ಕಿತ್ಕೊಂಡ್ಬಂದಿದ್ದೀವಿ.
ಇವು ಇಲ್ಲಿ ಒಬ್ಬರು ನೀರು ಮಜ್ಜಿಗೆ ಪಾನಕ ಕೊಡ್ತಾರಲ್ಲ, ಅವ್ರು ಪ್ರತಿ ವರ್ಷ ಇಲ್ಲಿ ಕೊಂಡದ ದಿನ ಅವ್ರು ಹರ್ಸ್ಕೊಂಡಿದ್ದಾರೇನೋ ನನಗೆ ಗೊತ್ತಿಲ್ಲ, ಪ್ರತಿ ವರ್ಷನೂ ಇಲ್ಲಿ ನೀರು ಮಜ್ಜಿಗೆ ಪಾನಕ ಮತ್ತು ಕೋಸಂಬರಿ ಇದು ಮೂರೂ ಕೊಡ್ತಾರೆ. ಮಜ್ಜಿಗೆ ಪಾನಕ ಎಲ್ಲನೂ ಚೆನ್ನಾಗಿತ್ತು. ನಾವು ಬಿಸಿಲಲ್ಲಿ ಬೇರೆ ಹೋಗ್ತಾ ಇದ್ವಾ, ನಾನು ಹಂಗೆ ಅನ್ಕೊಂಬಂದೆ ಇಲ್ಲಿ ನೀರು ಮಜ್ಜಿಗೆ ಪಾನಕ ಕೊಡ್ತಾರೆ ಅಂತ. ಅದೇ ರೀತಿ ಕೊಟ್ಟರು. ಅದನ್ನು ಕುಡ್ಕೊಂಡು ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಅವರೆಕಾಳು ಸಾರು, ಅನ್ನ ಮುದ್ದೆ. ನೋಡಿ, ಫೈನಲ್ ಆಗಿ ನಾವೆಲ್ಲಿಗೆ ಬಂದಿದ್ದೀವಿ ಅಂದರೆ ಜಾತ್ರೆಗೆ ಬಂದಿದ್ದೀವಿ. ಕಲ್ದೇವನಹಳ್ಳಿ ಮಹದೇಶ್ವರನ ಜಾತ್ರೆಗೆ ಬಂದಿದ್ದೀವಿ. ತುಂಬಾ ಬಿಸಿಲು ಜಾಸ್ತಿ, ಊಟಕ್ಕೆ ಹೋಗ್ಬೇಕು ಅಂತ ಒಂದು ಸ್ವಲ್ಪ ಜನ ಹೇಳ್ತವ್ರೆ. ನಾನು ಬಾವಿ ಎಲ್ಲ ಬೇಡ ಅಂತ ಹೇಳ್ತಾ ಇದ್ದೀವಿ. ನೋಡೋಣ ಯಾರ್ಯಾರಿಗೆ ಏನೇನು ಬೇಕು ಅಂತ. ನೀರು ಮಜ್ಜಿಗೆ ಪಾನಕ ಕುಡಿದ್ವಲ್ಲ, ಹಾಗಾಗಿ ನಮಗೇನು ಊಟ ಮಾಡೋಂಗಿಲ್ಲ. ಎಲ್ಲರೂ ಐಸ್ ಕ್ರೀಮ್ ತಿಂತ. ಯಾಕೆ ನಿಂಗೆ ಬೇಡವಾನೆ? ಹಾಂ, ಅದೊಂದೇ ಇರೋದು ಐಸ್ ಕ್ರೀಮ್ ಅಯ್ಯ, ಬೇಡ. ಹಾಂ, ಬಟರ್ ಸ್ಕಾಚ್. ಜಾತ್ರೆಗೆ ಬರೋದು, ಐಸ್ ಕ್ರೀಮ್ ತಿನ್ನೋದು, ಪರ್ಚೇಸಿಂಗ್ ಮಾಡೋದು ಯಾರ್ಯಾರಿಗೆಲ್ಲ ಇಷ್ಟ ಅಂತ ನನಗೆ ಕಮೆಂಟ್ ಮಾಡಿ. ನನಗಂತೂ ಸಖತ್ ಇಷ್ಟ ಜಾತ್ರೆಗೆ ಬರೋದು ಅಂತ ಅಂದರೆ. ಚಿಕ್ಕಮ್ಮರೆಲ್ಲ ನೈಟೇ ಬಂದಿದ್ರು, ಇವಾಗೇನು ನಾವು ಬರಲ್ಲ ಅಂದರು. ನಾನಿಲ್ಲ ಬನ್ನಿ ಬನ್ನಿ ಅಂತ ಹೇಳ್ಕೊಂಡು ಕರ್ಕೊಂಬಂದಿದ್ದೀನಿ. ಅವರು ಬಿಸಿಲು ಹೋಗಿ ಯಾರು ಬರ್ತಾರೆ ಅಂತ ರೇಗಿಸ್ತಾ ಇದ್ರು. ಹಂಗೂ ಇಲ್ಲ ಬನ್ನಿ ಹೋಗಿ ಬರೋಣ ಅಂತ ಹೇಳ್ಕೊಂಡು ಬಂದಿದ್ದೀವಿ. ಇವಾಗ ಬಂದ್ಮೇಲೆ ಅನಿಸ್ತೈತೆ ಎಷ್ಟೊಂದು ಬಿಸಿಲಪ್ಪ ಅಂತ. ಬೇಬಿ ನೋಡಿ ಹೆಂಗೆ ಐಸ್ ಕ್ರೀಮ್ ತಿಂತಾವಳು. ಬುಲಾಕ್ ಹೆಂಗದ ಐಸ್ ಕ್ರೀಮು? ಬಿಸಿಲು ಬಿಸಿಲು ಚೆನ್ನಾಗದ, ಚೆನ್ನಾಗದ ಬಿಸಿಲಿಗಂತೆ. ನೋಡೋಣ, ದೇವಸ್ಥಾನದ ಒಳಗಡೆ ಹೋಗೋಣ ಅನ್ಕೊಂಡಿದೀವಿ, ಬನ್ನಿ. ರಾಜ ಆಂಟಿ ನೋಡಿ ಊಟ ಬಡ್ಸಕ್ ಹೋಗೈತೆ. ರಾಜ ಆಂಟಿಗೆ ಊಟ ಬಡ್ಸೋದು ಈ ಥರದ್ದೆಲ್ಲ ಅಂದ್ರೆ ಇಷ್ಟ. ಆಮೇಲೆ ಇಲ್ಲೆಲ್ಲ ಏನು ಬಡ್ಸಲ್ಲ ಅವರು, ಇಲ್ಲಿ ಬಡ್ಸಿದ್ರೆ ಸ್ವಲ್ಪ ದೇವ್ರ ಸೇವೆ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಊಟ ಬಡಿಸ್ತಾ ಇದ್ದಾರೆ ಅಷ್ಟೇನೇನೆ. ಅವ್ರಿಗೆ ಈ ರೀತಿ ಊಟ ಬಡಿಸೋದು ಏನಾದರೂ ಒಂದೊಂದು ಕೆಲಸ ಹೇಳಿದ್ರೆ ಮಾಡ್ತಾರೆ. ಅದಕ್ಕೆ ನಮ್ಮನ್ನೆಲ್ಲ ಬನ್ನಿ ಊಟ ಬಡಿಸಿ ಅಂದರು. ನಾವು ನೆನ್ನೆ ಎಲ್ಲ ಸಿದ್ಧಲಿಂಗೇಶ್ವರನ ಪರ ಮಾಡಿ ಸಾಕಾಯ್ತು, ನಾವು ಬರಲ್ಲ ನೀವು ಹೋಗಿ ಬಡಿಸಿ ಅಂತ ಹೇಳಿದೀವಿ. ಅದಕ್ಕೆ ಹೋಗೋರು ಊಟ ಬಡ್ಸಕ್ಕೆ ಹೋಗಿದ್ದಾರೆ.
ಅವ್ರು ಊಟ ಬಡಿಸಿ ಬಂದಾದ್ಮೇಲೆ ಇವರೆಲ್ಲ ಊಟ ಮಾಡಕ್ಕೆ ಹೋಗ್ತಾರೇನೋ. ನಾನು ಭಾವನೆ ಏನ್ಯಾರು ನಾವು ಇಬ್ಬರು ಹೋಗಲ್ಲ ಅಷ್ಟೇ, ಬೇರೆಯವರೆಲ್ಲ ಹೋಗ್ತಾರೆ. ಊಟ ಮಾಡಾದ್ಮೇಲೆ ದರ್ಶನಕ್ಕೆ ಹೋಗೋದು, ಇಲ್ಲ ಅಂದರೆ ದರ್ಶನ ಆದ್ಮೇಲೆ ಊಟಕ್ಕೆ ಹೋಗ್ತಾರೋ ನೋಡೋಣ ಬನ್ನಿ.
ಹೆಣ್ಮಗು ಯಾವ ಊರದು?
ಊಟ ಮಾಡ್ಕೊ ಬಂದೇನಪ್ಪ? ಹೆಂಗಿತ್ತು ಅವರೆಕಾಳು ಸಾರು?
ಓ ಪರವಾಗಿತ್ತು. ಒಂದೇ ನಿಮಿಷ ಊಟಕ್ಕೆ ಹೋಗೋರು ಬಂದಾದ್ಮೇಲೆ
ಪರವಾಗಿತ್ತಾ ನಮ್ಗೆ?
ಯಾವ ಊರಲ್ಲಿ ಹೆಣ್ಮಕ್ಳು?
ಬರ್ಬೇಕಾಯ್ತು.
ಅಣ್ಣ, ನಾವಿಲ್ಲೇ ಪಕ್ಕದೂರವ್ರು, ನೀರ್ ಕೊಡಿ ಅಣ್ಣ ಸ್ವಲ್ಪ.
ಯಾವ್ದಾದ್ರು ನಿಮ್ ಕಡೆ ಹೆಣ್ಗಿಣ್ಣವ?
ಯಾವ ಎಣ್ಣಿಲ್ಲ ಕಣಣ್ಣ.
ಅದೇ ಅದೇ.
ಮದ್ವೆ ಆಯ್ತೀರಾ?
ಹಾ.
ಏನಪ್ಪ ತಾತನ್ಗೆ ಅದೇ ಇವಾಗ ಕೊಡ್ತಾರೆ ತಾತನ್ಗೆ ಬಿಳಿ ಗಡ್ಡ ಬಿಳಿ ಮೀಸೆ ಬಂದಂದೇಲೆ.
ಅವರ ಇರೋ ಇದ್ರೆ ಕೊಡಿ.
ಎಂತ ನಾದ್ನಿ.
ಸಣ್ಣೊಂದು ಹುಡುಗ ಅದೇ ಇಂಜಿನಿಯರಿಂಗ್ ಮಾಡ್ಕೊಂಡದೆ.
ಬೋರ್ ನೀರ್ ಚೆನ್ನಾಗಿಲ್ಲ.
ಯಾವ್ದವ ಇಂಜಿನಿಯರಿಂಗ್ ಮಾಡ್ಕೊಂಡಿರೋ ಹುಡುಗ ಇಲ್ಲಿ.
ಅವರೆಲ್ಲರೂ ಊಟ ಮಾಡ್ಕೊಂಡು ಬಂದರು. ನಾನು ಬಾವು ಮಾತ್ರ ಊಟಕ್ಕೆ ಹೋಗಲಿಲ್ಲ ಕೊನೆಗೂ. ಇಲ್ಲಿ ದೇವ್ರನ್ನ ಕೆಳಗಡೆ ತೊಗೊಂಡು ಹೋಗ್ತಾ ಇದ್ದಾರೆ. ಕೆಳಗಡೆನೂ ನೀರ್ಮಜ್ಜಿಗೆ, ಪಾನಕ, ಹೆಸ್ರುಬೇಳೆ ಇದನ್ನೆಲ್ಲ ಮಾಡ್ತಾರೆ. ಮತ್ತು ಒಬ್ಬೊಬ್ಬರು ಅಡುಗೆ ಮಾಡಿಸೋರನ್ನು ಮಾಡಿಸ್ತಾರೆ. ಅವ್ರೇನು ಮಾಡ್ತಾರೆ ಅಂದರೆ, ಈ ದೇವ್ರನ್ನ ತೊಗೊಂಡೋಗಿ ಫಸ್ಟು ಅವ್ರು ಮಾಡಿರುವಂಥ ಅಡುಗೆಗೆ ಎಲ್ಲದಕ್ಕೂ ತೀರ್ಥ ಹಾಕಿಸಿ ಪೂಜೆ ಮಾಡಿಸಿ ಆದಮೇಲೆ ಹಂಚೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿವರೆಗೂ ಸ್ಟಾರ್ಟ್ ಮಾಡೋದಿಲ್ಲ. ನನ್ನ ಮನೆ ದೇವ್ರು ತೇರು ಮಾಡ್ಬೇಕಾದ್ರೆ ಹೇಳಿದ್ನಲ್ಲ, ಅದೇ ರೀತಿಯೇ ಅಷ್ಟೇ. ದೇವ್ರಿಗೋಸ್ಕರನೇ ಮಾಡಿರ್ತಾರಲ್ವ, ದೇವ್ರ ಹೆಸ್ರೇಳಿ ಮಾಡಿರ್ತಾರಲ್ವ, ಹಾಗಾಗಿ ಈ ರೀತಿ ಮಾಡ್ತಾರೆ. ಅದೆಲ್ಲ ಆದಮೇಲೆ ನಾವು ದೇವ್ರ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ಎಷ್ಟೊಂದು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ಮಾದೇಶ್ವರ ಎದ್ದು ಬರ್ತಾ ಇದ್ದಾರೇನೋ ಅನ್ನೋ ರೀತಿ. ನನಗೆ ಎಲ್ಲ ದೇವಸ್ಥಾನದಲ್ಲೂ ಅಷ್ಟೇ ತುಂಬಾ ಇಷ್ಟ ದೇವ್ರುಗಳ್ಗೆ ಅಲಂಕಾರ. ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಮಾಡಿರ್ತಾರಲ್ವ, ಅಲಂಕಾರ ನೋಡೋದಂದರೆ ನನಗೆ ಸಖತ್ತು ಇಷ್ಟ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ದೇವಸ್ಥಾನ ಏನೂ ಅಷ್ಟೊಂದು ರಶ್ ಇರಲಿಲ್ಲ, ಆರಾಮಾಗಿತ್ತು. ಅದಕ್ಕೆ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ, ಅಲ್ಲಿಂದ ನಾವು ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ಏನು ಮಾಡಿದ್ವಿ, ದರ್ಶನ ಮಾಡಿಕೊಂಡು ಆಚೆ ಕಡೆ ಬಂದ್ವಿ. ನಾವು ಮನೆಗೆ ಹೊರಡಬೇಕಿತ್ತು. ಚಿಕ್ಕಮ್ಮರನ್ನ ನೀವು ಲೇಟಾಗಿ ಬನ್ನಿ, ನೀವು ಅವರು ಮಡಿ ತೇರು ಮುಗಿಸ್ಕೊಂಡು ಬರ್ತೀವಿ ಅಂದರು. ಮಡಿ ತೇರು ಅಂದರೆ ತೇರನ್ನ ಮತ್ತೆ ಇನ್ನೂ ಒಂದು ರೌಂಡು ಎಳಿತಾರಂತೆ, ಅದನ್ನು ಮುಗಿಸ್ಕೊಂಡು ಬರ್ತೀವಿ ಮಗ ಅಂತ ಹೇಳಿದ್ರು. ಆಯಿತು, ನೀವು ಲೇಟಾಗಿ ಬನ್ನಿ, ನಾವು ಹೊರಟ್ಬಿಡ್ತೀವಿ, ನಮ್ಗೆ ಟೈಮ್ ಆಗಿಬಿಡುತ್ತೆ, ಹಸುದ ಹಾಲು ಕರಿಬೇಕಲ್ಲ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ಹೊರಟ್ಬಿಟ್ವಿ. ನಾನು ಯಾವ್ದು ಪರ್ಚೇಸಿಂಗ್ ಹೋಗೋ ಹೋಗಲಿಲ್ಲ, ಟೈಮ್ ಆಗಿಬಿಡ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಬೇಗ ಹೊರಟ್ಬಿಟ್ವಿ.
ಅಯ್ಯೋ, ಆ ಕಡೆ
ಅಲ್ಲಿ ಇಲ್ಲಿ ಹಿಂಗಿರ ಯಾವ.
ಬಿಟ್ಟವ್ರೆ.
ನೋಡಿ, ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಚಿಕ್ಕಮ್ಮರು, ನಾನು ಅವಾಗಲೇ ಹೇಳಿದ್ನಲ್ಲ, ಅವ್ರು ಲೇಟಾಗಿ ಬರ್ತೀನಿ ಅಂತ ಹೇಳಿದ್ರು. ನಾವು ಆಯಿತು ಹೊರಟ್ಬಿಡೋಣ, ನಮ್ಗೆ ಟೈಮ್ ಆಗಿಬಿಡುತ್ತೆ ಅಲ್ಲಿ ಕರೆಯೋದಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ಬಿಟ್ವಿ. ಮನೆಗೆಲ್ಲ ಬಂದ ಮೇಲೆ ಸ್ವಲ್ಪ ಎಲ್ಲರಿಗೂ ಕಾಫಿ ಮಾಡಿಕೊಟ್ಟೆ, ಅವರೆಲ್ಲ ಕುಡಿದ್ರು. ಎಲ್ಲ ಆದಮೇಲೆ ಆ ಜಾತ್ರೆಯಿಂದ ಸ್ವಲ್ಪ ಕಡಲೆಪುರಿ ತೊಗೊಂಬಂದಿದ್ವಿ. ಅದು ಇಟ್ಟರೆ ಹಂಗೆ ಮೆತ್ತಗಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಚರ್ಮುರಿ ಮಾಡ್ಕೊಡ್ಲಾ ಅಂತ ಕೇಳಿದ್ರು ಎಲ್ಲರಿಗೂ. ನಾನು ಎಲ್ಲರೂ ಇದ್ದಾಗ ಚರ್ಮುರಿ ಮಾಡಿದ್ರೆ ಬೇಗನೆ ಖಾಲಿ ಆಗುತ್ತಲ್ವ, ಹಾಗಾಗಿ ಆಯಿತು ಚರ್ಮುರಿನೇ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಚರ್ಮುರಿ ಮಾಡ್ಕೊಂಡು ತಿಂದ್ವಿ. ತುಂಬಾ ಚೆನ್ನಾಗಿತ್ತು ಚರ್ಮುರಿ ಅಂತೂ. ಚುರುಮುರಿ ಎಲ್ಲ ತಿಂದಾದಮೇಲೆ ಅಡುಗೆ ಊಟ ಎಲ್ಲ ಆಯಿತು. ಎಲ್ಲ ಕೆಲಸ ಮುಗಿಸಿ ನಾನು ಸ್ವಲ್ಪ ವೀಡಿಯೋ ಎಡಿಟ್ ಮಾಡೋಣ ಅಂತ ಕೂತ್ಕೊಂಡೆ. ಇವರೆಲ್ಲರೂ ಇದ್ದಾಗ ನಾನು ಬೆಳಗ್ಗೆ ಟೈಮು ಎಡಿಟಿಂಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೂ ಸ್ವಲ್ಪ ಬೇಜಾರಾಗುತ್ತಲ್ವ, ಹಾಗಾಗಿ ನಾನು ನೈಟು ಮಲ್ಕೋಬೇಕಾದ್ರೆ ನನ್ನ ಟೈಮಲ್ವ ಅದು, ಅದನ್ನು ಕೊಟ್ಟು ನಾನು ಕೆಲಸಗಳನ್ನ ಮಾಡ್ಕೋತೀನಿ. ಬೆಳಗ್ಗೆ ಟೈಮ್ ಏನೂ ಕೆಲಸ ಇಲ್ಲ, ಎಲ್ಲ ಮುಗ್ದಿದೆ ಅಂದರೆ ಮಾತ್ರನೇ ನಾನು ನನ್ನ ಕೆಲಸನ ಮಾಡ್ಕೊಳ್ಳೋದು. ಮಧ್ಯರಾತ್ರಿ 1:15 ನೋಡಿ, ನಾನು ವೀಡಿಯೋ ಎಲ್ಲ ಎಡಿಟ್ ಮಾಡಿ ಇಟ್ಟು ಮಲ್ಕೊಳ್ಳೋಷ್ಟರಲ್ಲಿ 1:15 ಆಗಿತ್ತು. ಆದಷ್ಟು ಫ್ಯಾಮಿಲೀಸ್ಗೆ ಟೈಮ್ ಕೊಡಬೇಕು ಅನ್ನೋದು ನನ್ನ ಮನೋಭಾವನೆ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thanks for watch.